ಹ್ಮ್ ದಾರಿ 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 ಇಲ್ಲೇ ಇಲ್ಲಿ. ನಾವೇ ದಾರಿ ಮಾಡ್ಕೊಂಡಿದ್ದೇವೆ ಇಲ್ಲಿ. There is no ದಾರಿ. ಎದಕ್ ಬಂದ್ ಬೀಳುತ್ತದೆ ಇದು? ನಾಡೆ ಇದು ಇದು ಟೈಮಿಂಗ್ ಅಂದ್ರೆ this is timing bro. ನೋಡ್ರಿ ಇಲ್ಲಿ. ಹ ಮುರ್ದ ಬಿಡ್ತದ ಸರ್ ಸರ್ ಇದು ಮಾಡೋದು. ಹಾ ಹಾ. ಬೆಂಗಳೂರ್ದಾಗ ಕುಣಚಿ ಬಿದ್ದಾವ ಅಂತ ಹೇಳಿ ಪ್ರತಿಭಟನೆ ಮಾಡತ್ತಾರ. ಇಲ್ಲಿ ಏನ್ ಮಾಡ್ಬೇಕು? ಇಲ್ಲಿ ಪ್ರತಿಭಟನೆ ಎಲ್ಲ ಇಲ್ಲ, ಸೀದಾ ಮನ್ಯಾಗ ಸುಮ್ಮ ಮಲ್ಕೊಂಬಿಡೋದು. ತುಸು ಏನಾರ ಆದ್ರೆ ಪ್ರತಿಭಟನೆ ಮಾಡ್ಬೋದು, ಏನು ಹಾಗೆ ಇಲ್ಲ ಇಲ್ಲಿ. ಏನಾರ ಆದ್ರೆ ಪ್ರತಿಭಟನೆ ಮಾಡ್ಬೋದು, ಇಲ್ಲಿ ಏನೋ ಹಾಗೆ ಇಲ್ಲಿ. ಲಗ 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 ಲಗ. ಮಗ್ಗಲ್ ಕೆನಲ ಈಚೆ ಕಡೆ ಗ ಗ ಗ ಗ. ಹುಲು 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 ಹುಲು. ಸೀದಾ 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 ಸೀದಾ. ಯಾಕಡೆ ಸ್ಲಿಪ್ ಆದ್ರೂ ಕೆಳಗೆ ಬರ್ತೀವಿ. ಆ ಕಡೆ ಆದ್ರ ಆ ಕಡೆ, ಈ ಕಡೆ ಆದ್ರ ಅಷ್ಟೇ. ಎತ್ತ ಕಡೆ ಎತ್ತ ಕಡೆ ಹೋದ್ರೆ ಬೀಳೋದು. ಇಲ್ಲೊಂದ್ ಐತಿ ನೋಡ, ದೊಡ್ಡದೈತಿ ಇಲ್ಲಿ, ದೊಡ್ಡದು. ನೀರಾಗೆ. ಹ್ಮ್ Pot hole versus no road.
ಅಯ್ಯಯ್ಯೋ. ಹ್ಮ್ ಗುಟ್ಟಾದ ಪ್ರದೇಶ ಮಿಸ್ ಆದ್ರ ಸ್ವ ಸೆವೆನ್ ಜೀರೋ ಫೈವ್ ಎರಡು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದು. ನೀವೇನು ಇನ್ನ ನೋಡ್ಕೊಂಡ್ ಬಂದಿಲ್ಲ ರೋಡ, ಆ ರೋಡ್ದಾಗ ಡೈಲಿ ಯುದ್ಧ ಮಾಡ್ತೀವಿ ನಾವು. I mean ಅದೇ ಯುದ್ಧ. ಈಗ ಏಳು ಐವತ್ತು, ಸಾರಿ, ಏಳು ನಲ್ವತ್ತಕ್ಕೆ ಒಂದು ಟ್ರೈನ್ ಐತಿ ಇಂಡಿಯಾಗ. So we need to catch that train, ಅದಕ್ಕೆ ಹೊಂಟಿದ್ದೆವು. ಸೊ ಬಾಗಲಕೋಟೆಗೆ ಹೋಗ್ಬೇಕಾಗಿತ್ತು. ಅದು ನಾಲ ನಮ್ಮ ಶಿವರಾಜ ಹೊಂಟಾನ, ಸೊ ಅವ್ನಿಗೆ ಬಿಟ್ಟು ಬರಕ್ ಹೊಂಟೀನಿ. ಇದಷ್ಟೇ ರೋಡ್, ಮುಂದೆ ಒಂದು ಊರು ಇರುತ್ತೆ ಅಂತೇಳಿ ರೋಡ್ ಮಾಡ್ರಿ ಇದನ್ನ ಸೀದಾ. ಆ ಕಡೆ ಎಲ್ಲ ಇಲ್ಲ, ಇದು ಬೇರೆ ಕಡೆ, ಬೇರೆ ಊರ ಅಂದಾಜ್ ಹೊಂಟಿದ್ದೇವೆ ನಾವು. ಆಕ್ಚುಲಿ ನಮ್ ದಾರಿ ಆ ಕಡೆ ಬೇರೆ, ನಮ್ ದಾರಿ ನಮ್ ದಾರಿ ಬಿಟ್ಟು ಬೇರೆ ದಾರಿ ಹೊಂಟಿದ್ದೇವೆ. ಎಕ್ಸ್ಟ್ರಾ ಕಿಲೋಮೀಟರ್ಗಳನ್ನ ಆಡ್ ಮಾಡ್ಕೊಂಡಿದ್ದೇವೆ because of at least ಇಷ್ಟೇ ಚಲೋ ರೋಡ್ ಸಿಗ್ತೈತಲ್ಲ ಅಂತೇಳಿ ಅಷ್ಟೇ. ನಮ್ ಕಡೆ ದಾರಿ ತೀರಾ ಕೆಟ್ಟ ಕೆರೆ ಹಿಡ್ದು ಹೋಗೈತಿ. ಇದೇನ್ ನೋಡಿದ್ರಲ್ಲ, ಇದಕ್ಕೆ ಅನ್ನೋ ನಮ್ ರೋಡ್. ಹಾ ನೋಡ್ರಿ, ಒನ್ ಒನ್ ವೇ ಐತಿ ನೋಡ್ರಿ, ಒನ್ ವೇ ಒನ್ ವೇ ಇಲ್ಲಿ ಒನ್ ವೇ. ಇಷ್ಟೇ ಇಷ್ಟೇ ಜಾಗ, ಇಷ್ಟೇ ಜಾಗ. ಆಕ್ಚುಲಿ ಇದು ನಮ್ಮೂರು, ಆಕ್ಚುಲಿ ಏನು ಇದೇ ನಮ್ಮೂರು. ಬೇರೆ ಊರಿನ ಸುತ್ತ ಹಾಕಿ ಅಂದ್ರ ನಮ್ಮ ಮುಂದಿನ ಊರಿಗೆ ಆ ಕಡೆ ನೋಡಿದ್ರೆ ಹೊಲ್ದ ನಮ್ ಸನಿ ಆಗತ್ತಲ್ಲ ದಾರಿ, ಅದಕ್ಕಾಗಿ ಆ ಕಡೆ ಬ್ಯಾರೆ ಊ ಊರಿಗೆ ಹೋಗಿ ಆಮೇಲೆ ಈ ಕಡೆ ಬಂದೆ. ಮಬ್ಬುಗಳು, ಇದು ನಮ್ಮ ಹೊಲದ ದಾರಿ. ಹೋಗಿ ಹೋಗಿ ಅಪ್ಪಿ ಹೋಲಿ ಹೋಗುತ್ತ ಮಾರಿ ಹೋಗಿ ಹೇಳ್ತೀನಿ ಗಾಡಿಗೆ. ಊರೊಳಗೂ ರೋಡ್ ಸರಿ ಇಲ್ಲ, ಊರ ಹೊರಗೂ ರೋಡ್ ಸರಿ ಇಲ್ಲ ಸರಿ ಇಲ್ಲ ಊರಿಂದ ಹೊರಗೂ ರೋಡ್ ಸರಿ ಇಲ್ಲ. ಏ ಬೈ ನೋಡು ಕುಣಸಿ ಮಿಸ್ ಆದ್ರಲ್ಲ ಸ್ವಾಹ. ಇನ್ ಇಪ್ಪತ್ತು ನಿಮಿಷ ಹೋಗ್ಬೇಕು indi ನಾವು, ಟ್ವೆಂಟಿ ಮಿನಿಟ್ಸ್. ಕೆರೆಗೆ ಕೆರಿ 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 ಕೆರಿ.
ಹಾ, ಕಾಣಿಸ್ತದೆ ಎಲ್ಲ ಇರ್ಲಿತ್ತ. ಬೋರಿ ನೀರ್ ಬೋರ್ ಚಾಲು ಮಾಡೋದೇ ಬೇಡ, ಆಟೋಮೆಟಿಕ್ ಮ್ಯಾಲ್ ಬರತ್ತಾವ ನೀರ್. ಹಾ, ಒಂದ್ ಕಾಲದ ಬ್ಯಾಸ್ಗೆ ನೀರ್ ಬಂದಾಗು ಆಟೋಮೆಟಿಕ್ ಮ್ಯಾಲ್ ಬರತ್ತಾವ ಅಂದ್ರ ಲೆಕ್ಕ ಹಾಕ್ರಿ ನೀವು. ಹೆಂಗೆಲ್ಲ ಮಳಿ ಆಗಿರ್ಬೇಡ, ಸುತ್ತಮುತ್ತ ಎಷ್ಟೆಲ್ಲ ನೀರ್ ಹರಿತಿರ್ಬೇಡ. ಯಪ್ಪ. ಇದು ಅಂತೂ ಇದು ಬಾಳ ಇದ್ರೊಂದು ಶತಮಾನಗಳಿಂದ ಹಿಂಗೆ ಬಿದ್ದೈತದ. ಇಲ್ಲಿ ಸ್ವಾಮಿಗಳು ಹೇಳ್ಯಾರಂತ, ಇವ್ರು ಬ್ರಹ್ಮಾಂಡ ಗುರುಜಿ ಬ್ರಹ್ಮಾಂಡ ಗುರುಜಿ ಹೇಳ್ಯಾರಂತ, ಬ್ರಹ್ಮಾಂಡ ಗುರುಜಿ ಇಲ್ಲಿ ರೋಡ್ ಮಾಡಬೇಡ್ರಿ, ಇಲ್ಲಿ ಇದು ಆತೈತೆ ಅಂತೇಳಿ, ಇವ್ರಿಗೆಲ್ಲ ಬಾಳ ಒಳ್ಳೇದಾಗುತ್ತ, ರೋಡ್ ಒಟ್ಟ ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳ್ಯಾರಂತ ಅವ್ರಿಗೆ. ಸಿಟಿಸನ್ಸ್ ನಾಗರಿಕರಿಗೆಲ್ಲ ಬಾಳ ಚಲೋ ಆತೈತಿ ಇಲ್ಲಿ ರೋಡ್ ಮಾಡಿದ್ರಿ ಅಂದ್ರೆ ನೀವು ಅಕಸ್ಮಾತ್ ಒಟ್ಟ ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳಿ ಅವ್ರ ಬಲ್ಲಿ ಪ್ರಸಾದ್ ತಗೊಂಬಂದಾರಂತೆ ಅವ್ರಲ್ಲಿ. ಸೊ ಅದಕ್ಕೆ ರೋಡ್ ಮಾಡಲ್ಲ ಇಲ್ಲಿ ಒಟ್ಟ. ಅಲಲಲಲಲಲ ಇದಿಷ್ಟೇ ಬಿಟ್ರೆ ಇಲ್ಲಿ ಸೆಂಟರ್ ಇಲ್ಲಿ ಎಷ್ಟೇ ಮಾಡ್ಬಿಡ್ ಅಂದಾರಂತೆ. ಇಲ್ಲಿದಿಂದ ಇಲ್ಲಿ ಅಷ್ಟೇ ಅಕ್ಯುರೇಟ್ ಹೇಳ್ಯಾರಂತಾರ, ಅಲ್ಲಿದಿಂದ ಅದ್ರ ತನ ಒಟ್ಟ ಮಾಡಕ್ ಹೋಗ್ಬಿಡ್ರಿ ರೋಡ್ ಇಲ್ಲಿ ಅಂತೇಳಿ. ಅಯ್ಯೋ, ಅಯ್ಯೋ, ಐ. Don't cross the roads blindly bro. ಎಲ್ಲರೂ ಒಳ್ಳೆಯವ್ರೆ, ಒಳ್ಳೆ ಡ್ರೈವರ್ ಒಳ್ಳೆ ರೈಡರ್ ಆಗಿರಲ್ಲ. ಐಸ ಇದು ನೋಡಿ, ಇಲ್ಲಿ ನೋಡಿದೆ ತಾರ್ಯೋ ಇದು ಇವ್ರ ಎಷ್ಟೊತ್ತು ಯಾರಿಗೆ ಅಂತ ಹೇಳೋದು ಗುರು. ಮತ್ ಇಲ್ಲೇ ತಿರ್ಗಾಡ್ತಾರೆ, ಹೇಳೋದೇನ್ ಬಿಡ್ರಿ, ಮಾಡ್ಬೇಕಂದ್ರೆ ಹೆಂಗಾದ್ರೂ ಮಾಡ್ತಾರ. ಶೋ ಸಂಬಂಧಪಟ್ಟವ್ರೆಲ್ಲ ಇಲ್ಲೇ ತಿರ್ಗಾಡ್ತಿರ್ತಾರೆ. ಇದ್ರ ಮೇಲೆ ನಾವ್ ಯಾವಾಗಾರ ಬರ್ತೀವಿ ಬಿಡ ಅಂತ ಹೇಳಿ ಬಿಟ್ಟು ಬಿಡ್ತಾರ. ಬ್ಯಾಡ ಗುರು ಬ್ಯಾಡ, ಅರ್ಜೆಂಟ್ ಆಗಿದೀವಿ. ಇಲ್ಲಿಟ್ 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 ಓ ಗುರು, ಏ, ಆ, ಈ ಎಂತ ಇದು ಮಿಸ್ ಐತೆ ಗೊತ್ತ. ಜರ ಮಿಸ್ ಆದ್ರೆ ಒಳ್ಳೆ ಕಂಟೆಂಟ್ ಸಿಕ್ಕಿರೋದು ಗುರು. ಪೂರ್ತಿ ಕಂಟೆಂಟ್ ಐತಿ ರೋಡ್ ಮೇಲೆ. ಜಸ್ಟ್ ಮಿಸ್ ಆದ್ರೆ ತಿಳಿ ವೈರಲ್ ಆಗ್ಬಿಡ್ತಿದ್ದೆ ನಾ ಈಗ, ತುಸು ಮಿಸ್ ಆಗಿತ್ತಂದ್ರ. ಓ ಮೈ ಗಾಡ್ ಜಲ, ಓ ಮೈ ಗಾಡ್ ಜಲ, ಜಲ ಜಲ ಎಷ್ಟಂತ ತಪ್ಪು ಹೊಡಿತೀರಿ ಹೇಳಿ, ಎಷ್ಟು ಎಷ್ಟಂತ ಎಷ್ಟ ತಪ್ಪು ಹೊಡಿತೀರಿ ಇದ್ರಾಗ. ಹಾ, ಎಲ್ಲಿ ನೋಡಿದ್ರೆ ಅಲ್ಲಿ ನೋಡ್ರಿ, ಇಲ್ಲಿ ಕೆತ್ತ ಹಳ್ಳ ಹಿಡ್ದು ಹರ್ಕೊಂಡು ಹೋಗ್ಯಾವ ಇಲ್ಲಿ ಅವು.
ಈ ರೇಂಜಿಗೆ ರೋಡ್ ಕ್ವಾಲಿಟಿ ಹಾಕ್ತದ ಮಾಡಿದ್ರ ಅಂತ ಹೇಳಿರಿ. ಇದೇನಿಲ್ಲ ಅಂದ್ರೆ ಒಂದ್ ಅರವತ್ ಎಪ್ಪತ್ತು ವರ್ಷ ಐತಿ ಅದು. ಅಷ್ಟ ಅದಕ್ಕೆ ಅಷ್ಟ್ ಚಲೋ ಮಾಡ್ರಿ ಕ್ವಾಲಿಟಿ. ಅದ್ರ ಸಂಬಂಧ ಏನೋ ಏನೋ ಆಗಿಲ್ಲ ಅದಕ್ಕೆ. ಕ್ವಾಲಿಟಿ ಚಲೋ ಇದೆ ಅಲ್ಲಿ. ಅರವತ್ ಎಪ್ಪತ್ತು ವರ್ಷ ಗಟ್ಲೆ ರೋಡ್ ಉಳಿತಾವನ್ನ ಎಲ್ಲಾರು ಹೇಳ್ರಿ ನೋಡುನು. ನಮ್ ಕಡೆ ಹೋದಾವ್ ನೋಡ್ರಿ ಇಲ್ಲಿ. ಏನೋ ಕ್ವಾಲಿಟಿಗಳು ಆ ರೇಂಜ್ ಕ್ವಾಲಿಟಿ ರೋಡ್ ಮಾಡ್ತಾರ ನಮ್ ಕಡೆ ಎಲ್ಲ. ಇದಕ್ಕೆ ಇದಕ್ ಬೈ ಎದಕ್ ಬೈ ಎದಕ್ ಬೈ ದೇಕ್ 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 ನೋಡ್ರಿಲ್ಲ. ಓ ಊರ್ ಊರ್ ದೋಸ್ತ ಒಂದ್ ವೇದ ಹೋಗಿ ಗುದ್ರಿ ಇಲ್ಲಿ ಹಿಂಗೆ ನೋಡು. ಓ ಓಲಲ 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 ಓಲಲ. ಇನ್ನು ಕೇವಲ ಹದಿನೈದು ನಿಮಿಷಗಳು ಬಾಕಿ. ಇನ್ನ ಒಂದ್ ಐದು ಹತ್ತು ಕಿಲೋಮೀಟರ್ ಇರ್ಬೇಕು ನಾವು ಹೋಗ್ಬೇಕಾಗಿರೋದು ಡೆಸ್ಟಿನೇಷನ್. ಹತ್ತು ಹತ್ತು ಇರ್ಲಿಕ್ಕಿಲ್ಲ, maybe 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 not. Sorry guys, we have nine minutes, only nine, eight, nine minutes. ಇಲ್ಲಿ ಒಂದು ರೈಲ್ವೆ ಸ್ಟೇಷನ್ ಹೋಗ್ಬೇಕು, ನಮ್ಮ indi railway station. ನಮ್ಮ ಗಾಡಿಯು ಎಪ್ಪತ್ತರ ಗತಿ ವೇಗದಲ್ಲಿ ಸಾಗುತ್ತಿದೆ. ಇನ್ನು ನಾವು ತಲುಪಬೇಕಿರುವ ದಾರಿ ದೂರಿದೆ. ಅಯ್ಯಯ್ಯಯ್ಯಯ್ಯೋ, ಗುರಿ ದೂರಿದೆ. ಅಯ್ಯಯ್ಯ. ಪ್ರಯಾಣಿಸಬೇಕಾದ ದಾರಿ ದೂರಿದೆ. ಅಯ್ಯೋ, ಏಳು ಮೂವತ್ನಾಲ್ಕು, only six minutes. We have only six minutes guys. Six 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 minutes. ಎಲ್ಲಿ ಕುಣಚವು ಏನೋ ಒಂದು ಗೊತ್ತಾಗಲ್ಲ. ಅಷ್ಟು ರೋಡ್ ಚಲೋ ಐತಿ. ಗಚ್ಕೊಂಡು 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 ಗಚ್ಚಿ. Hold tight, hold tight, hold tight, hold tight, hold tight. ನೋಡ್ರಿ, ಇದು- ಇದು ಸಿಟಾನ್ ರೋಡ್ ಇದೆ, ಮೇನ್ ರೋಡ್ ಅದು. ಮೇನ್ ಮೇನ್ ನಾ ಹೇಳಿಲ್ಲ ಮೊದ್ಲೇ ಇದ್ರಾಗ ಬಂದಿರ್ತೀವಿ. ಫುಲ್ ಹಿಂಗಿತ್ತಲ್ಲಿ ಹಿಂಗ. ಆಕ್ಚುಲಿ ಈ ರೋಡ್ ಖರಾಬ್ ಇಡೋದ್ರಿಂದ ಬೆನಿಫಿಟ್ಸ್ ಆತಾವಲ್ಲ, ಹಿಂಗಾಗಿ ಜನರು ಸುಧಾರಣೆ ಆಗುತ್ತೆ, ಸಮಾಜ ಸುಧಾರಣೆ ಆಗುತ್ತೆ, ಬಡವರಿಗೆಲ್ಲ ಅಂದ್ರೆ ವರ್ಕರ್ಸಿಗೆಲ್ಲ ಹೆಲ್ಪ್ ಆಗುತ್ತೆ ಅಂತ ರೋಡ್ ಹಿಂಗ್ ಇಡಂಗ ಅಂತಾರ. Because road ಕೆಟ್ಟಿಟ್ರೆ ಗಾಡಿಗಳು ಖರಾಬ್ ಆಗ್ತಾವ, ಗಾಡಿಗಳು ಖರಾಬ್ ಆದ್ರೆ ರಿಪೇರಿ ಮಾಡಿಸ್ಬೇಕು, ರಿಪೇರಿ ಮಾಡ್ಸಕ್ ಎಲ್ಲಿ ಹೋಗ್ಬೇಕು? ಗ್ಯಾರೇಜ್ ಹೋಗ್ಬೇಕು. ಸೊ ಗ್ಯಾರೇಜ್ ಹೋಗ್ಬೇಕಂದ್ರೆ ಏನೋ ರೊಕ್ಕ ಬೇಕ, ರಿಪೇರಿ ಮಾಡಿಸ್ಬೇಕ ರೊಕ್ಕ ಕೊಡ್ಬೇಕ. ಸೊ ಮೆಕ್ಯಾನಿಕ್ಸ್ ಎಲ್ಲ ಹೆಲ್ಪ್ ಆಗುತ್ತಲ್ಲ, ಹಿಂಗಾಗಿ ರೋಡ್ ಖರಾಬ್ ಮಾಡ್ತಾರೆ. ಎಲ್ಲೇಶ್ವರ ಟ್ರೈನು ಏ ಏ, ಸಿಗುದಿಲ್ಲ.
ನಿಂದಿರ್ತೀನಿ ಮತ್ತ್ ಬರ್ರಿ ಬರ್ರಿ ಮನೆ.
ಇನ್ನ ಎಲ್ಲಿ ಒಂಚೂರು ದೂರ ಐತೆನ. It's long journey bro. ಸಿಗುದಿಲ್ಲ, ಪಕ್ಕಾ ಸಿಗುದಿಲ್ಲ ನಮಗನ್ಸ ಮಟ್ಟಿಗೆ. ಇನ್ನು ಬರೀ ಮೂರ್ ಕಿಲೋಮೀಟರ್ ಐತಂತ ಇಂಡಿ. ಈ ರೋಡ ನಾವು ಹೋಗುದಕ್ಕ think it's not gonna happen bro. ತುಸುದ್ರ miss ಆಗ್ತದಲ್ಲ ಆ ದಾರಿ ಇದ್ರ ಸಂಬಂಧ. ನೋಡಿ, ಎಲ್ಲ ಕಡೆ ಎಲ್ಲ ಕಡೆ ಎಲ್ಲ ಕಡೆ ಅದೇ ಇದು. ಎಲ್ಲದೀಗ? ಹಾ ಸರ್, ಎಲ್ಲದ? ಎಷ್ಟ್ kilometre? Don't come between ಬರ್ಬೇಡ್ರಿ. ಈಗ ಹಿಂಗ್ ಬರ್ತಾರಲ್ಲ ಕಡಿ ಅಡ್ಡಿಕ ನೋಡೋಲ್ಲ ಆ ರೇಂಜ್ ಅಡ್ ಕಾನ್ಫಿಡೆಂಟ್ ಹೊಡೆಯರ್ ಮೇಲೆ ಅಷ್ಟು ಕಾನ್ಫಿಡೆಂಟ್. ಹ್ಮ್ ಅಟ್ಲೀಸ್ಟ್ ಹಿಂಗ್ ಹಿಂಗ್ ನೋಡ್ರಿ, at least to see guys, check ಮಾಡಿ ಬರ್ಬೇಕಾಗುತ್ತೆ. ಏನೋ ಅಂತಾರಲ್ಲ, ಲೈಫ್ ಲೈನ್ ಇದೇನೋ ಲೈಫ್ ಲೈನ್ ಐತಿ, ಇದೊಂದ್ ಇದೊಂದ್ ಸರಿ ಹೋದ್ರು ಏನೋ ಮತ್ತೆ ನೆಕ್ಸ್ಟ್ ಲೈಫ್ ಲೈನ್ ಬರ್ತೀವಿ ಅನ್ನಂಗ ಮಾಡ್ತಾರ. ಏನು ಇನ್ನೊಂದ್ ಏನೋ ಎರಡ್ ಲೈಫ್ ಲೈನ್ ನಮ್ ಕಡೆ ಲೈಫ್ ಲೈನ್ ಇವೆಂಟ್ ದಾಗ ಜಿಗ ಮಾಡ್ತಾರ. ಬಿಜಿಎಂ ಇವೆಂಟ್ ದಾಗ ಜಿಗಿದ್ ಎತ್ತ ಬೇಕಲ್ಲ ಹೊಡತಾ ಹೊಡತಾ ಹೊಡೆದಾಡಿ ಹಂಗು ಇನ್ನೊಂದ್ ಇದು ಐತೆ ಅಂತೇಳಿ ತಿರ್ಗಾಡಿ ಮತ್ತ ಅದ್ರ ಇನ್ನೊಂದ್ ರೀಕಾಲ್ ಐತೆ ಅಂತೇಳಿ ಅದ್ರಾಗ ಜಿಗ್ದಾಡಿ. One kilometer I think we can make it guys. Road break. I think we can we can ಸ್ವಲ್ಪ ನಿಂದಿರ್ಬೇಕಷ್ಟೇ ಟ್ರೈನ್, ಸ್ವಲ್ಪ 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 ನಿಂದಿರ್ಬೇಕು, ಭಾಳ ಇಲ್ಲ. ತುಸು ನಿಂತ್ರನು ಕೆಲ್ಸ ಆಗತ್ತೆ. ಶಬಾಟ್ ಶಬಾಟ್ ಝುಮ್ ಝುಮ್. ನಾಯಿಗಳು ಅಡ್ಡ ಬರ್ಬೇಡ್ರಿ, ಅಡ್ಡ ಬರ್ಬೇಡ್ರಿ, ಅಡ್ಡ ಬರ್ಬೇಡ್ರಿ, ಬರ್ಬ್ಯಾಡ್ರಿ, ಬರ್ಬ್ಯಾಡ್ರಿ. ಡಾಗೇಶ್ ಬಾಯ್, ಡಾಗೇಶ್ ಬಾಯ್, ಡಾಗೇಶ್ ಬಾಯ್, ಡಾಗೇಶ್ ಬಾಯ್, ಡಾಗೇಶ್ ಬಾಯ್, ಯಾವ urgent, you have a train to catch bro. ಇಲ್ಲಿ ಯಾವ ರೋಡ್ ಬ್ರೇಕ್ ಹಾಕ್ಯಾರ ಬಿಡ್ರಿ ಮತ್ತೆ.
ಇನ್ ಎರಡು ಕಿಲೋಮೀಟರ್ ಐತಿ indi ರೈಲ್ವೆ ನಿಲ್ದಾಣ, indi railway station. ಎರಡು kilometre, two kilometres, only two kilometres. ಎಂಬತ್ತರ ಗತಿ ವೇಗದಲ್ಲಿ ಎಲ್ಲ ಟ್ರೈನ್ ಬಂದ್ಯಾ? ಶೇ ಓಡ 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 ಓಡ. ಇದು ಯಾಕಿದೆ, ಇದು ಯಾಕಿದೆ ನಮ್ಗೆ? ಏಯ್ ತೋ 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 ಬಂದಂತ ಈ ಕಡೆ ಹೊಡಿಲ್ಲ. ಬಿಜಾ Bijapur ತಗೋತಿಲ್ಲ ಟಿಕೆಟ್? Bijapur ಟಿಕೆಟ್ ತಗೋತಿಲ್ಲ? ನಿಂದಿರ್ತಲ್ ಬಾಳತನ ಸರ್. ಹೊಂಡ್ತು ಶಿರ, ಹೊಂಡ್ತ ಹೊಂಡ್ತ. ಛೇ, ಇನ್ನೊಂದ್ ಚೂರ್ ಬಂದಿದ್ರೆ ಆಗಿರೋದ್ ನೋಡು. ಛೇ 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 ಛೇ, ಮಾಲ್ಗಾಡಿ ಐತಿ. C C C C C C C C C. ಇಲ್ಲ, ನಾರ್ಮಲ್ ಅದ. ಏನ್ ಈಗ ಬತ್ತ, ಈಗ ಬತ್ ಕಾಣ್ತೈತಿ ಇಲ್ಲ?
ಏನ್ ಈಗ ಬಂತ ಹೊಂಟಾರ.
ಹೊಂಟದ ಇಡ್ತ ನಿಂತಿತ್ತಲ್ಲ ಅದು.
ಇನ್ನು ನಿಂದ್ರತ್ತ ನಿಂದ್ರ
Finally we did it, I think. ನಿಂತ್ರ ಹೊಂಟಿದ್ರೆ ಹೇಳಾರೇನ?
ನಿಂದ್ರ.
ಆ
ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ.
ಯಾಕಡೆ ಅಲ್ಲಿ ಅಲ್ಲಿ ಟಿಕೆಟ್ ಏನ ಅಲ್ಲಿ ಹೋಯ್ತಕ್ಕೋ.
ಅಲ್ಲಿ ಏನು ಹಿಂದ ಕಡಿಗಣ ಹಿಂದ ಮ್ಯಾಗ ಇದ್ದಿದ್ನ ಟಿಕೆಟ್
ಈಗ ಹೋಯ್ತಂದ್ರ ಆ ಹ್ಮ್
ಟಿಕೆಟ್ ಇಲ್ಲೇ ಬಂದಂದ.
ಇಲ್ಲ ಹೆಂಗ್ ಬರ್ತಾನ?
ಬಾಗಲಕೋಟೆ ಬರ್ತದ.
ಅಲ್ಲಿ ಬರ್ತಾನ ಬಿಡು. ಇಲ್ಲಿ
ಸ್ಲೀಪರ್ ಐತಿಲ್ಲ ಇದು, ಸೆಕೆಂಡ್ ಕ್ಲಾಸ್ ಏನು ಇಲ್ಲಲ್ಲ.
ರೊಕ್ಕ ಎಲ್ಲ ಹೋಗ್ ಪಟ್ನ. ತ ಮೊಬೈಲ್ ತ ಮೊಬೈಲ್ ತ ಮೊಬೈಲ್ ತ ಮೊಬೈಲ್ ತ ಹೋಗು. ಓಡು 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 ಓಡು. I love Indi. I too love you bro. ಡಕ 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 ಡಕ. Seven forty four ಅಲ್ಲಿ ಓಡ್ ಹೊಂಟ ನೋಡು, ಭಾಳ ದೂರ. ಹಬ್ಬದ ಹಬ್ಬದ ಫೈನಲಿ ಶಾಗಲಗಲಗ ಬೌಮ್. ಜಸ್ಟ್ ಮಿಸ್ ನೋಡಿ. ಇನ್ನು ಇನ್ನು ಎರಡು ಒಂದು ಸೆಕೆಂಡ್ ಲೇಟ್ ಅಂದ್ರೆ ಒಂದು ಮೂವತ್ತು ಸೆಕೆಂಡ್ ಲೇಟ್ ಆಗಿತ್ತ ಹೋಗಿರ್ತೈತಿ. ತರ್ಟಿ ಸೆಕೆಂಡ್ಸ್ ಬಾಕಿ ಬ್ರೋ. ಚಲೋ ಮುಗೀತು. ಮತ್ತೆ ಅಲ್ಲಿ ಟ್ರೈನ್ ಜೋಡಿ ಎಲ್ಲಿ ಹೋಗೋದೇನ? ಒಂದು ಮೂವತ್ತು ಸೆಕೆಂಡ್ ಲೇಟ್ ಆಗಿತ್ತ ಹೋಗಿರ್ತೈತೆ.
ಕರುನಾಡ ಕನ್ನಡಿ Finally you made it, we made it, we made it. Actually full credit ನಿಂಗೆ ಹೋಗ್ಬೇಕಾ, ನೀನಿಲ್ಲ ಅಂದ್ರೆ ಏನಿಲ್ಲ. We made it ಅನ್ನೋದ್ರ ತಪ್ಪಾತೈತ್ ಮತ್ತೆ. kantara ಇವತ್ತ ರಿಲೀಸ್ ಅಲ್ಲ, ಮೂರು ವರ್ಷದ ಪ್ರತಿಶ್ರಮ, ಹ್ಮ್ ಮೂರು ವರ್ಷದ, ಒಂದಲ್ಲ ಎರಡಲ್ಲ, ತ್ರೀ ಇಯರ್ಸ್. ಇವತ್ ರಿಸಲ್ಟ್ ಐತೆ ಅವ್ರದ ಮೂರು ವರ್ಷದ. ಆಕ್ಚುಲಿ ನಿನ್ನೆ ಪ್ರೀಮಿಯರ್ ನೋಡಿ, ಏನ ನಿನ್ನೆ ಪ್ರೀಮಿಯರ್ ಶೋ ಇತ್ತಲ್ಲ, ಅಲ್ಲಿ ನೋಡಿದ ಆಡಿಯನ್ಸ್ ಎಲ್ಲ ಭಾರಿ ಇತ್ತಂತ ಹೇಳ್ಯಾರ. ಇವತ್ ನೋಡ್ಬೇಕಲ್ಲ ಆಕ್ಚುಲ್ ಆಕ್ಚುಲ್ ಇವತ್ತ ಐತೆಲ್ಲ ಮಹಾ ಸಂಗ್ರಾಮ, audience versus Kantara, audience versus Kantara. ಯೂಟ್ಯೂಬ್ದಾಗ kannada ಕ್ಕಿಂತ ಹಿಂದಿ ಟ್ರೈಲರ್ ಹೆಚ್ಚಾಗೈತಿ ಗುರು. <laughs> kannada ಪಿಕ್ಚರ್ ಹಿಂದಿ ಟ್ರೈಲರ್ kannada ಕ್ಕಿಂತ ಅನಾಹುತ ಬಹಳ ಡಿಫ್ರೆನ್ಸ್ ಐತಿ, ಕಡಿಮೆ ಇಲ್ಲ, ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಐತಿ. Lot of difference is there. Forty eight ನಲವತ್ತೆಂಟು ನಿಮಿಷ ಬೇಕಾಯ್ತು ಈಗ ಅಲ್ಲಿ ಅಲ್ಲಿಂದ ಇಲ್ಲಿ ಬರಕ್. Forty eight minutes ಸಿಕ್ಕಾಪಟ್ಟೆ ಅಂದ್ರ ಸಿಕ್ಕಾಪಟ್ಟೆ ಅಲ್ಲ, ಒಂದು ಏಯ್ಟಿ ಸ್ಪೀಡ್ ಹೋಗಿ ಇದು ಆಗ್ಬಿಟ್ರಿ, ಅರ್ಜೆಂಟ್ ಇತ್ತು ಅಷ್ಟು ಹೋಗಿದ್ದಕ್ಕೆ ಅಲ್ಲಿ ಬರೋಬ್ಬರಿ ಟೈಮಿಗೆ ಹೋಗಿದೀವಿ ನಾವು. ಇನ್ನೊಂದ್ ಚೂರು ಲೇಟ್ ಆಗಿತ್ತೆ ಅಷ್ಟೇ ಟಿಕೆಟ್ ತಗೊಂಡೋಗಿ. ನಾವು ಆಕ್ಚುಲಿ Bijapur ಕ್ಕೆ ತಗೊಂಡಿದ್ದೆ ಟಿಕೆಟ್, ಇಲ್ಲೇ ಇಲ್ಲಿ ಒಂದ್ ಸ್ವಲ್ಪ ದೂರ ಐತಲ್ಲ Bijapur, ಅಲ್ಲಿ ಹೋಗಿ ಅಲ್ಲಿ ಸ್ವಲ್ಪ ನಿಂದಿರ್ದಿದ್ರೆ ಅಲ್ಲಿ ಟಿಕೆಟ್ ತಗೋ ಅಂತ ಹೇಳ್ತಾನೆ. ಅರ್ಜೆಂಟ್ ಬ್ರೋ, ಅನ್ನ ಅಯ್ಯೋ ಸರ್ಕಾರಕ್ಕೆ ಮೋಸ ಮಾಡಂಗಿಲ್ಲ ಅಂದ್ರೆ ಆ ಒಂದು ಇದ್ರಾಗೆ ಸೀದಾ ಹೋಗಿ ಟಿಕೆಟ್ ತಗೊಂಡೆ. ಊ ಟಿಕೆಟ್ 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 ರಹಿತ ಪ್ರಯಾಣ ಕಾನೂನು ಬಾಹಿರ. ಈ ಮಿಸ್ ಆದ್ರೆ ಟ್ರೈನ್ ಮತ್ತೆ ಬಹುಶಃ ಒಂದ್ ಹನ್ನೆರಡು ನಲ್ವತ್ತಕ್ಕಿತ್ತು ಅನ್ಸುತ್ತೆ. ಹೋಗಿ ಬರ್ಬೇಕು ಇವತ್ತೆ ಮತ್ತೆ, ಅದ್ರ ಸಂಬಂಧ ಜಲ್ದಿ ಹೋದಂಗಿದ್ದ. ಆ ಟ್ರೈನಿಗೆ ಮತ್ತೆ ಲೇಟ್ ಆಗತ್ತೆ, ಅಲ್ಲೇ ಹೋಗಿ ಐದಕ್ಕೆ ಮುಟ್ತೀವಿ, ವಾಪಸ್ ಬರೋದಾಗಲ್ಲ. ಸೊ ಇದೀಗ ಈ ಟ್ರೈನಿಗೆ ಹೋದ್ರೆ ಹನ್ನೊಂದಕ್ಕೆ ಹೋಗ್ಬೋದೇನೋ ಬಹುಶಃ, ಹೋಗಿ ವಾಪಸ್ ಬರ್ಬೋದು. ಮತ್ತೆ ಎರಡೂವರೆಗೆ ಟ್ರೈನ್ ಐತಿ.